ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷಾ ತಯಾರಿ ನಡೆಸ್ತಿರುವಂತೆಲ್ಲ 9ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ 2023-24ನೇ ಸಾಲಿನ ರಾಜ್ಯ ಮಟ್ಟದ ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆ ಗಣಿತ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ 1 ಅಂಕ, 2 ಅಂಕ, 3 ಅಂಕದ ಹಲವು ಸಮಸ್ಯೆಗಳನ್ನು ಬಿಡಿಸಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು 3 ಅಂಕದ ಸಮಸ್ಯೆಗಳನ್ನ ಇಲ್ಲಿಗೆ ಬಿಡಿಸೋಣ. 31ನೇ ಪ್ರಶ್ನೆ, 2x + y = 7 ಈ ರೇಖಾತ್ಮಕ ಸಮೀಕರಣಕ್ಕೆ ನಕ್ಷೆ ರಚಿಸಿ. ಭಾಳ ಭಾಳ ಸಿಂಪಲ್ ಆಗಿರುವಂಥ ಪ್ರಶ್ನೆ. ಇಲ್ಲಿ ಫಸ್ಟ್ ನಾವು ಈ ಕೊಟ್ಟಿರೋ ರೇಖಾತ್ಮಕ ಸಮೀಕರಣಕ್ಕೆ ಕೋಷ್ಟಕವನ್ನು ರಚಿಸ್ಬೇಕಂದ್ರೆ ಕೊಟ್ಟಿರುವ ರೇಖಾತ್ಮಕ ಸಮೀಕರಣ ನಾವು y ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಳ್ಳೋಣ. 2x + y = 7 ಐತಿ. y ಅನ್ನ ಇಲ್ಲೇ ಇಟ್ಟು, y ಇಲ್ಲೇ ಇಟ್ಟು ಪ್ಲಸ್ 2x ಬಲಗಡೆ ಕಳಿಸ್ತಾನೆ, ಏನಾಗ್ತೈತೆ ಅದು -2x ಆಯ್ತು. ಇವಾಗ ನಾವು ಏನು ಮಾಡ್ಬೇಕಂದ್ರೆ ಒಂದು ಕೋಷ್ಟಕವನ್ನು ರೆಡಿ ಮಾಡ್ಬೇಕು. ಎಕ್ಸ್ ಬೆಲೆ 0 ಹಾಕಿದಾಗ ಎಷ್ಟು ಬರ್ತೈತಿ, ಎಕ್ಸ್ ಬೆಲೆ 1 ಹಾಕಿದಾಗ ಎಷ್ಟು ಬರ್ತೈತಿ, ಎಕ್ಸ್ ಬೆಲೆ 2 ಹಾಕಿದಾಗ y ಬೆಲೆ ಎಷ್ಟು ಬರ್ತೈತಿ, ಎಕ್ಸ್ ಬೆಲೆ 3 ಹಾಕಿದಾಗ y ಬೆಲೆ ಎಷ್ಟು ಬರ್ತೈತಿ. ಈ ಸಮೀಕರಣದಲ್ಲಿ ಎಕ್ಸ್ ದಲ್ಲೇ 0 ಹಾಕಿದ್ರೆ ಇದನ್ನು ಸುಲಭೀಕರಿಸಿದ್ರೆ ಎಷ್ಟು ಬರ್ತೈತಿ, ಎಕ್ಸ್ ದಲ್ಲಿ 1 ಹಾಕಿದ್ರೆ ಎಷ್ಟು ಬರ್ತೈತಿ. ಈ ಥರ ರೇಖೆ ಎಳೆದಕ್ಕೆ ಕನಿಷ್ಠ 2 ಬಿಂದು ಬೇಕು. ನಾವು ಕನಿಷ್ಠ 2 ಬಿಂದು ಕಂಡುಹಿಡಿದ್ರೂ ಕೂಡ ಸಾಕು. ಬಟ್ ನಮಗೆ ರೇಖಾತ್ಮಕ ಸಮೀಕರಣದ ನಕ್ಷೆ ಸ್ವಲ್ಪ ಕರೆಕ್ಟಾಗಿ ಬರ್ಬೇಕಾದ್ರೆ, ಇನ್ನೂ ಎಕ್ಯುರೇಸಿ ಬರ್ಬೇಕಂದ್ರೆ ನಾವು ಒಂದು 3ರಿಂದ 4 ಬಿಂದುವನ್ನು ಕಂಡುಹಿಡಿಬೇಕು. ಈ ಥರ ಕೊಟ್ಟಿರೋ ಸಮೀಕರಣನ y ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಂಡು ಈ ಥರ ಕೋಷ್ಟಕ ರೆಡಿ ಮಾಡ್ಬೇಕು. ಎಕ್ಸ್ ಇದ್ದಲ್ಲಿ 0 ಹಾಕಿದ್ರೆ ಏನಾಗುತ್ತೆ ನೋಡಿ, ಒಂದು ಮಾಡಿ ನೋಡ್ತೇನೆ ನಾನು. 7 - 2 ಇಂಟು ಎಕ್ಸ್ ಇದ್ದಲ್ಲಿ 0, 7 - 2 ಇಂಟು 0 0, 7 0 ಕಳೆದ್ರೆ 7, ಏನು ಬಂತು 7 ಬಂತು. ಅದೇ ಥರ ಎಕ್ಸ್ ಇದ್ದಲ್ಲಿ 1 ಇಟ್ಟರೆ 2 1 2, 7ರಾಗ 2 ಕಳೆದ್ರೆ 5, ಎಕ್ಸ್ ಇದ್ದಲ್ಲಿ 2 ಇಟ್ಟರೆ 2 2 4, 7 4 ಕಳೆದ್ರೆ 3, ಎಕ್ಸ್ ಇದ್ದಲ್ಲಿ 3 ಇಟ್ಟರೆ 2 3 6, 7 6 ಕಳೆದ್ರೆ 1. ಈ ಥರ ಕೋಷ್ಟಕ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಸ್ಕೇಲ್ ಬರ್ಕೋಬೇಕು. ಸ್ಕೇಲ್ ಹೆಂಗೆ ಬರ್ಕೋಬೇಕಂದ್ರೆ ಫಸ್ಟ್ ಎಕ್ಸ್ ಎಕ್ಸ್ ಗುಂಟ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಇಲ್ಲಿ ಎಕ್ಸ್ ಎಕ್ಸ್ ಗುಂಟ ಹೈಯೆಸ್ಟ್ 3 ಐತಿ. ಹಾಗಾಗಿ 1 ಸೆಂಟಿಮೀಟರ್ ಇಸ್ಕೊಳ್ಟು 1 ಮೂಲಮಾನ ಅಂತ ತಗೊಂಡ್ರೆ ನಡೀತೈತಿ. ಎಕ್ಸ್ ಎಕ್ಸ್ ಗುಂಟ ಏನು ತೊಂದರೆ ಇಲ್ಲ, 1 ಸೆಂಟಿಮೀಟರ್ ಇಸ್ಕೊಳ್ಟು 1 ಮೂಲಮಾನ ಅಂತ ತಗೋಬೋದು. ವಾಯ್ ಎಕ್ಸ್ ಗುಂಟ ವಾಯ್ ಬೆಲೆ ಹೈಯೆಸ್ಟ್ ಎಷ್ಟೈತಿ ನೋಡ್ರಿ, 7 ಐತಿ. ಹಾಗಾಗಿ ಇಲ್ಲಿ ನೀವು ನಿಮ್ಮ ಗ್ರಾಫ್ ಒಳಗೆ ಕನಿಷ್ಠ ಒಂದು 20ರಿಂದ 22 ಗೆರೆಗಳು ಇರ್ತಾವು, ಅಡ್ಡಗೆರೆಗಳು. ಹಾಗಾಗಿ 1 ಸೆಂಟಿಮೀಟರ್ ಇಸ್ಕೊಳ್ಟು 1 ಮೂಲಮಾನ ಅಂತ ತಗೊಂಡ್ರೆ ನಡಿತೈತಿ. ಕೆಲವೊಮ್ಮೆ ಈ ವಾಯ್ ಬೆಲೆ ಹೈಯೆಸ್ಟ್ ಇದ್ದಾಗ 20ಕ್ಕಿಂತ ಜಾಸ್ತಿ ಇದ್ದಾಗ 40, 50 ಬಂದಾಗ 1 ಸೆಂಟಿಮೀಟರ್ ಇಸ್ಕೊಳ್ಟು 2 ಮೂಲಮಾನ ಅಂತ ತಗೋಬೇಕು. ಅವಾಗ ಅಂದ್ರೆ ಇಲ್ಲಿ 2 ಅಂತ ತಗೋಬೋದು, 5 ಅಂತ ತಗೋಬೋದು. ಕೆಲವೊಮ್ಮೆ 100 ಬಂತಂದ್ರೆ 5, 10, 15, 20 ಹಿಂಗೆ ಜಾಸ್ತಿ ಮಾಡ್ಕೊಂಡು ತಗೋಬೋದು, ಅಥವಾ 10, 20, 30, 40 ಈ ಥರ ಮಾಡ್ಕೋಬೋದು. ಇಲ್ಲಿ ಹೈಯೆಸ್ಟ್ ಬೆಲೆನೇ 7 ಇರೋದ್ರಿಂದ ವಾಯ್ ಎಕ್ಸ್ ಗುಂಟನ್ನು ಕೂಡ 1 ಸೆಂಟಿಮೀಟರ್ ಇಸ್ಕೊಟ್ಟು 1 ಮೂಲಮಾನ ಅಂತ ತಗೊಳ್ಳೋಣ. ಆದಮೇಲೆ ಫಸ್ಟ್ ಕೆಲಸ ಏನು ಮಾಡ್ಬೇಕಂದ್ರೆ ಸ್ಕೇಲ್ನ ಸಹಾಯದಿಂದ ನಾವು ವಾಯ್ ಅಕ್ಷವನ್ನು ಗ್ರಾಫಿನ ಅತ್ಯಂತ ಮಧ್ಯಭಾಗದಲ್ಲಿ ವಾಯ್ ಅಕ್ಷ ಎಳಿಬೇಕು. ಈ ಥರ ವಾಯ್, ಇಲ್ಲಿ ಕೆಳಗೆ ವೈ ಡ್ಯಾಶ್. ನೆಕ್ಸ್ಟ್ ಎಕ್ಸ್ ಅಕ್ಷವನ್ನು ಎಲ್ಲಿಗೆ ಎಳಿಬೇಕಂದ್ರೆ, ಸಪೋಸ್ ನೀವು ಇಲ್ಲಿಗೆ ಎಳೆದ್ರೆ ಎಕ್ಸ್ ಅಕ್ಷ ಏನಾಗ್ತದಂದ್ರೆ ಮೇಲ್ಭಾಗದಲ್ಲಿ 1 2 3 4 5 ಅಷ್ಟೇ ಗೆರೆ ಆಗ್ತಾವೆ. ವಾಯ್ ಬೆಲೆ ಹೈಯೆಸ್ಟ್ 7 ಇರೋದ್ರಿಂದ 1 ಸೆಂಟಿಮೀಟರ್ ಅಂದ್ರೆ 1 ಮೂಲಮಾನ. ನೀವು ವಾಯ್ ಬೆಲೆ ಹೈಯೆಸ್ಟ್ ಎಷ್ಟೈತೆ ನೋಡಿಕೊಂಡು ಅದು ಕವರ್ ಆಗುವ ಹಾಗೆ ಎಕ್ಸ್ ಅಕ್ಷ ಎಳಿಬೇಕು. ಆಲ್ಮೋಸ್ಟ್ ನೀವು ಅರ್ಧಕ್ಕಿಂತ ಸ್ವಲ್ಪ ಕೆಳಗೆ ಎಳೆದ್ರೆ ನೀವು 7 ಗೆರೆಗಳು ಮೇಲೆ ಬರ್ತವೆ. ಇದು ಎಕ್ಸ್, ಇದು ಎಕ್ಸ್ ಡ್ಯಾಶ್. ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷ ಎಳೆದ್ಮೇಲೆ ಅಕಾರ್ಡಿಂಗ್ ಟು ಸ್ಕೇಲ್ ನಾವು ಇದನ್ನು ಗುರುತಿಸ್ತಾ ಹೋಗ್ಬೇಕು ಅಳತೆಗಳನ್ನು. ಎಕ್ಸ್ ಅಕ್ಷದ ಗುಂಟ 1 ಸೆಂಟಿಮೀಟರ್ 1 ಮೂಲಮಾನ ಅಂತ ತೊಗೊಂಡವಿ. ಇದು +1 +2 +3 +4 ಈ ಥರ ಆಗ್ತೈತಿ. ಈ ಕಡೆ -1 -2 -3 -4 ಈ ಥರ ಆಗ್ತೈತಿ. ನೆಕ್ಸ್ಟ್ ವಾಯ್ ಅಕ್ಷ ಎಕ್ಸ್ ಅಕ್ಷದ ಮೇಲ್ಭಾಗದಲ್ಲಿ ಪ್ಲಸ್ ಒಳಗಿರ್ತವೆ ಬೆಲೆಗಳು, +1 +2 +3 +4 +9. ಎಕ್ಸ್ ಅಕ್ಷದ ಕೆಳಭಾಗದಲ್ಲಿ ವಾಯ್ ಬೆಲೆಗಳು ಮೈನಸ್ ಒಳಗಿರ್ತಾವೆ, -1 -2 -3 ಈ ಥರ. ಎಕ್ಸ್ ಅಕ್ಷ ವಾಯ್ ಅಕ್ಷ ಎರಡು ಛೇದಿಸುವ ಬಿಂದು ಮೂಲ ಬಿಂದು ಅಂತ ಕರಿತೀವಿ. ಇಲ್ಲಿ ಎಕ್ಸ್ ಬೆಲೆ ವಾಯ್ ಬೆಲೆ ಎರಡು 0 ಇರ್ತವೆ. ಈಗ ನಾವು ಈ ಕೋಷ್ಟಕದ ಸಹಾಯದಿಂದ ನಾವು ಗ್ರಾಫನ್ನು ಹಾಕೋಣ. ಎಕ್ಸ್ ಬೆಲೆ 0 ಇದ್ದಾಗ ವಾಯ್ ಬೆಲೆ 7. ಈಗಾಗಲೇ ಹೇಳ್ದಂಗೆ ಎಕ್ಸ್ ಬೆಲೆ ವಾಯ್ ಬೆಲೆ ಎಲ್ಲಿ 0 ಇರ್ತಾವೆ? ಮೂಲ ಬಿಂದುವಿನಲ್ಲಿ ಮಾತ್ರ 0 ಇರ್ತಾವೆ. ಎಕ್ಸ್ ಬೆಲೆ 0 ಇದ್ದಾಗ ವಾಯ್ ಬೆಲೆ 7 ಅಂದ್ರೆ ಎಕ್ಸ್ ಬೆಲೆ 0 ಇದ್ದಾಗ ವಾಯ್ ಬೆಲೆ 7 ಅಂದರೆ ಇಲ್ಲಿ ಐತಿ. ಇಲ್ಲಿ ನಾವೊಂದು ಬಿಂದು ಗುರುತಿಸ್ತೇನೆ. ಇದು ಕಾಣಲಿ ಅನ್ನೋ ಕಾರಣಕ್ಕೆ ಇದನ್ನು ರೌಂಡ್ ಮಾಡ್ತೇನೆ. ರೌಂಡ್ ಮಾಡಲೇಬೇಕಂತಿಲ್ಲ, ನಾ ಇಲ್ಲೊಂದು ಬಿಂದು ಗುರುತಿಸೇನಿ ಅನ್ನೋದು ಕಾಣೋದಕ್ಕೋಸ್ಕರ ನಾನು ಸರ್ಕಲ್ ಮಾಡಿ. ನೆಕ್ಸ್ಟ್ ಎಕ್ಸ್ ಬೆಲೆ 1 ಇದ್ದಾಗ ವಾಯ್ ಬೆಲೆ 5, ಎಕ್ಸ್ ಬೆಲೆ 1 ಇದ್ದಾಗ ವಾಯ್ ಬೆಲೆ 5 ಇಲ್ಲಿ ಬರುತ್ತೆ ನೋಡಿ. ಎಕ್ಸ್ ಬೆಲೆ 1 ವಾಯ್ ಬೆಲೆ 5 ಈ ಥರ. ಇಲ್ಲಿ ಕೂಡ ಏನು ಮಾಡೋಣ, ಒಂದು ಸರ್ಕಲನ್ನು ಹಾಕೋಣ. ನೆಕ್ಸ್ಟ್ ಎಕ್ಸ್ ಬೆಲೆ 2 ಇದ್ದಾಗ ವಾಯ್ ಬೆಲೆ 3, ಎಕ್ಸ್ ಬೆಲೆ 2 ವಾಯ್ ಬೆಲೆ 3, ಎರಡು ಬಂದು ಎಲ್ಲಿ ಸೇರಿದು ಇಲ್ಲಿ. ಎಸ್, ಎಕ್ಸ್ ಬೆಲೆ 3 ಇದ್ದಾಗ ವಾಯ್ ಬೆಲೆ 1, ಎಕ್ಸ್ ಬೆಲೆ 3 ಇದ್ದಾಗ ವಾಯ್ ಬೆಲೆ 1 ನೋಡಿ, ಎರಡು ಬಂದು ಎಲ್ಲಿ ಸೇರಿದು ಇಲ್ಲಿ. ಎಸ್, ಈಗ ಎಲ್ಲ ಬಿಂದುಗಳು ಒಂದೇ ಸರಳ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ಒಂದು ಸರಳ ರೇಖೆ ಎಳಿಬೇಕು. ಎಲ್ಲ ಬಿಂದುಗಳು ಒಂದೇ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ಒಂದು ಸರಳ ರೇಖೆ ಎಳಿಬೇಕು. ಇದಕ್ಕೆ ರೇಖಾತ್ಮಕ ಸಮೀಕರಣ ಅಂತ ಯಾಕೆ ಕರೀತಾರಂದ್ರೆ, ಈ ಸಮೀಕರಣದ ನಕ್ಷೆಯನ್ನು ನಾವು ಗ್ರಾಫ್ ಒಳಗೆ ಹಾಕಿದಾಗ ರೇಖೆ ಬರ್ತೈತಿ ಇಲ್ಲಿ, ಆದ್ದರಿಂದ ಇದು ರೇಖಾತ್ಮಕ ಸಮೀಕರಣ. ಇದು ಯಾವುದರ ನಕ್ಷೆ ಅನ್ನೋದನ್ನು ಇಲ್ಲಿ ಬರೆದಿದ್ದೀವಿ ನೋಡಿ. 2x + y = 7 the ನಕ್ಷೆ. ಇಷ್ಟು ಮಾಡಿದ್ರೆ ನಿಮಗೆ 3 ಅಂಕ ಕೊಟ್ಟರೆ 3ಕ್ಕೆ 3, 4 ಅಂಕ ಕೊಟ್ಟರೆ 4ಕ್ಕೆ 4 ಅಂಕ ಬೀಳ್ತಾವೆ. ಇಲ್ಲೆಲ್ಲ ಕೋಷ್ಟಕ, ಈ ಸ್ಕೇಲ್ ಮತ್ತು ಇದು ಯಾವ್ದರ ನಕ್ಷೆ, ಈ ಬಿಂದು ಗುರುಸೋದು, ಇಷ್ಟೆಲ್ಲ ಕರೆಕ್ಟಾಗಿರ್ಬೇಕು. ಭಾಳ ಸಿಂಪಲ್, ಗ್ರಾಫನ್ನು ರಚಿಸೋದು ಭಾಳ ಭಾಳ ಸುಲಭ. 32ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ABQನ ಕೋನಾರ್ಧಕ BEU BCSನ ಕೋನಾರ್ಧಕ CGಗೆ ಸಮಾಂತರವಾಗಿದೆ.
PQ ಸಮಾಂತರ RS ಎಂದು ಸಾಧಿಸಿ. ಇಲ್ಲಿ ABQ ಅನ್ನುವಂಥ ಕೋನ ಏನೈತಲ್ಲ, ಇದರ ಕೋನಾರ್ಧಕ BE ರೇಖೆ, ನೆಕ್ಸ್ಟ್ BCSನ ಕೋನಾರ್ಧಕ CG. ಈ ಎರಡೂ ರೇಖೆಗಳು ಏನಾಗಿರ್ತಾವಂದ್ರೆ ಸಮಾಂತರ ಆಗ್ಯಾವ ಅಂತ ಹೇಳಿದಾರೆ. ನಾವೇನು ಸಾಧಿಸ್ಬೇಕೀಗ? PQ ರೇಖೆಗೆ RS ರೇಖೆ ಸಮಾಂತರ ಐತೆ ಅಂತೇಳಿ ಸಾಧಿಸ್ಬೇಕು. ಯಾವ ಆಧಾರ ಮೇಲೆ ಸಾಧಿಸ್ಬೋದು? ಈಗ ಒಂದು ಪ್ರಮೇಯ ಏನು ಹೇಳ್ತೈತೆ ಅಂದ್ರೆ, ಸಮಾಂತರ ರೇಖೆಗಳನ್ನ ಒಂದು ಛೇದಕ ರೇಖೆ ಛೇದಿಸಿದಾಗ ಉಂಟಾಗುವ ಅನುರೂಪ ಕೋನಗಳು ಸಮನಾಗಿರುತ್ತವೆ, ಪರ್ಯಾಯ ಕೋನಗಳು ಸಮನಾಗಿರುತ್ತವೆ. ಈ ಥರ ಒಂದು ಪ್ರಮೇಯ. ಅದರದ ವಿಲೋಮ ಪ್ರಮೇಯ ಏನು ಹೇಳ್ತೈತೆ ಅಂದ್ರೆ, ಈ ಎರಡೂ ರೇಖೆ ಎಂಥವು ಅನ್ನೋದು ಗೊತ್ತಿಲ್ಲ, ಈ ಎರಡು ರೇಖೆಗಳನ್ನ ಒಂದು ಛೇದಕ ರೇಖೆ ಛೇದಿಸಿದೆ, ಉಂಟಾದ ಪರ್ಯಾಯ ಕೋನಗಳು ಸಮವಾದರೆ ಅಥವಾ ಉಂಟಾದ ಅನುರೂಪ ಕೋನಗಳು ಸಮವಾದರೆ ಆ ಎರಡೂ ರೇಖೆಗಳು ಪರಸ್ಪರ ಸಮಾಂತರವಾಗಿರುತ್ತವೆ ಅಂತ ಹೇಳ್ತೈತಿ. ನಾವೀಗ ಏನು ಮಾಡ್ಬೋದು ಅಂದ್ರೆ, ಕೊಟ್ಟಿರೋ ದತ್ತಾಂಶ ಬಳಸ್ಕೊಂಡು ಈ ಅನುರೂಪ ಕೋನ ಅಂದ್ರೆ ABQ ಕೋನ BCS ಕೋನಕ್ಕೆ ಸಮ ಅಂತೇಳಿ ಸಾಧಿಸ್ಬಿಟ್ರೆ ಅನುರೂಪ ಕೋನ ಸಮ ಆಗ್ತವೆ. ಅನುರೂಪ ಕೋನ ಸಮ ಆದ್ರೆ ಏನಾಗ್ತಾ, ಆಟೋಮೆಟಿಕಲಿ ಇದಕ್ಕೆ ಇದು ಸಮಾಂತರ ಆಗ್ತದೆ. ಫಸ್ಟ್ ದತ್ತ ಒಳಗೆ ಅವ್ರು ಏನು ಕೊಟ್ಟಿದಾರ ಬರ್ಕೊಳ್ಳೋಣ. ಕೋನ ABQನ ಕೋನಾರ್ಧಕ BE, next BCSನ ಕೋನಾರ್ಧಕ CG. Next ಇದಕ್ಕಿದು ಸಮಾಂತರ ಅಂತ ಹೇಳಿದಾರ, BE ಸಮಾಂತರ CG. Next ಈ ಸಾಧನೀಯ ಏನನ್ನ ಸಾಧಿಸ್ಬೇಕಾಗೈತಿ? PQ ಸಮಾಂತರ RS, PQ ಸಮಾಂತರ RS. ಇಲ್ಲಿ ಯಾವುದೇ ರಚನೆ ಅಗತ್ಯ ಇಲ್ಲ, ಡೈರೆಕ್ಟ್ ಸಾಧನೆಗೆ ಹೋಗೋಣ. ನಮ್ಮ ಉದ್ದೇಶ ABQ ಕೋನಕ್ಕೆ BCS ಕೋನ ಸಮ ಅಂತೇಳಿ ಸಾಧಿಸ್ಬೇಕು. ಈ ಕೋನಕ್ಕೆ ಈ ಕೋನ ಸಮ ಇರ್ತೈತಿ ನೋಡಿ. ಈ ಕೋನಕ್ಕೆ ಈ ಕೋನ ಯಾಕೆ ಸಮ ಇರ್ತೈತಿ ಅಂದ್ರೆ, ಎರಡು ಸಮಾಂತರ ರೇಖೆಗಳನ್ನ ಒಂದು ಛೇದಕ ರೇಖೆ ಛೇದಿಸಿದಾಗ ಉಂಟಾಗುವ ಅನುರೂಪ ಕೋನಗಳು ಸಮ ಆಗ್ತವೆ. ಇಲ್ಲೇ BE ಸಮಾಂತರ CG ಐತಿ, ಈ ಎರಡು ರೇಖೆಗಳನ್ನ AD ರೇಖೆ ಛೇದಿಸೈತಿ, ಅನುರೂಪ ಕೋನಗಳೇನಾಗ್ತಾವೆ, ಸಮ ಆಗ್ತಾವೆ. ಹಾಗಾಗಿ ನಾವು ನೇರವಾಗಿ ಕೋನ್ ABE is equal to cone BCG ಅಂತ ಬರಿತೇವೆ. Cone ABE is equal to cone BCG. ಕಾರಣ ಏನು ಬರಿಬೇಕಂದ್ರೆ, BE ಸಮಾಂತರ CG, ಅನುರೂಪ ಕೋನಗಳು ಸಮ. ಅದೇ ಥರ ಈ ಕೆಳಗಿನ ಕೋನ ನೋಡ್ರಿ, ಈ ಕೋನ ಈ ಸಮೀಕರಣಕ್ಕೆ ಈ ಸಮಾಂಶಗಳಿಗೆ ಸಮಾಂಶ ಕೂಡಿಸಿದ್ರೆ ಮೊತ್ತಗಳು ಕೂಡ ಸಮ ಆಗ್ತವೆ. ಹಾಗಾಗಿ ನಾ ಈ ABEಗೆ ಏನು ಕೂಡಿಸ್ತೇನೆ ಅಂದ್ರೆ EBQ ಅನ್ನು ಕೂಡಿಸ್ತೇನೆ ಈ ಕಡೆ EBQ. Next ಈ ಕಡೆ BCGಗೆ GCS ಕೂಡಿಸ್ತೇನೆ, cone GCS.
ಕೋನ್ GCS. ಯಾಕಂದ್ರೆ ಈಗ ಸಪೋಸ್ ನೋಡ್ರಿ, ಇಲ್ಲಿ ಇದು 60 ಡಿಗ್ರಿ ಐತೆ ಅಂತ ತಿಳ್ಕೊರಿ. 60 ಡಿಗ್ರಿ ಐತಂದ್ರೆ ಈ ಕೋನಕ್ಕೆ ಈ ಕೋನ ಸಮ ಇರ್ತೈತಿ, ಈ ಕೋನಕ್ಕೆ ಈ ಕೋನ ಸಮ ಇರ್ತೈತೆ ಅಂದ್ರೆ ಇದು 60 ಆಗ್ತೈತಿ. ಇದು 60 ಡಿಗ್ರಿ ಐತೆ ಅಂತ ತಿಳ್ಕೊರಿ, ಇದಕ್ಕೆ ಇದು ಸಮ ಐತಂದ್ರೆ ಇದು ಕೂಡ 60 ಡಿಗ್ರಿ ಆಕೈತಿ. ಅಂದ್ರೆ ಆಲ್ರೆಡಿ ಇವು ಸಮ ಇದ್ವು, ಎಷ್ಟೆಷ್ಟೋ ಡಿಗ್ರಿ ಅದಾವು, ಇದಕ್ಕಿದು ಸಮ ಐತಿ. ನಾ ಎರಡು ಕಡೆ ಇದು ಎಷ್ಟೈತೆ ಅಷ್ಟ ಕೊಡಿಸಿದೆ, ಇದು ಎಷ್ಟೈತೆ ಅಷ್ಟ ಕೊಡಿಸಿದೆ ಅಂದ್ರೆ ಏನಾಯ್ತು, ಮೊತ್ತಗಳು ಮತ್ತೆ ಸಮ ಇರ್ತಾವೆ. ಕೋನ ದತ್ತ ಅಂತರ ಬರಿಬೋದು ಅಥವಾ ABQದ ಕೋನಾರ್ಧಕ BE, BCSದ ಕೋನಾರ್ಧಕ CG ಅಂತ ಬರೆದ್ರೆ ನೋಡ್ತೀವಿ. ABQದ ಕೋನಾರ್ಧಕ BE, BCSದ ಕೋನಾರ್ಧಕ CG. ಇದು ಕೋನಾರ್ಧಕಗಳಾಗಿರೋದ್ರಿಂದ ಇದಕ್ಕಿದು ಸಮ ಆಕತಿ, ಇದಕ್ಕಿದು ಸಮ ಆಕತಿ. ಆಲ್ರೆಡಿ ಇವೆರಡು ಸಮ ಇದ್ದು ಈ ಸಮಾವಶ್ಯಗಳಿಗೆ ಸಮಾವಶ್ಯ ಕೊಡಿಸಿದ್ರೆ ಮತ್ತೆ ಕೂಡ ಸಮ ಆಗ್ತಾವೆ. ಈಗ ABE EBQ, ABE EBQ ಎರಡು ಕೂಡಿಸಿದ್ರೆ ಯಾವ ಕೋನ ಆಕತಿ? ABQ ಕೋನ ಆಕತಿ. Cone ABQ is equal to ಈ ಕಡೆ BCG GCS, BCG GCS ಈ ಎರಡು ಕೋನ ಕೂಡಿಸಿದ್ರೆ BCS ಆಗ್ತೈತಿ. ಕೋನ್ BCS ಅಂದ್ರೆ ಈ ಕಂಪ್ಲೀಟ್ ಈ ಕೋನಕ್ಕೆ ಈ ಕಂಪ್ಲೀಟ್ ಕೋನ ಸಮ ಆಯ್ತಂತ ಸಾಧಿಸಿದ್ವಿ. ಅಂದ್ರೆ ಏನರ್ಥ, ಇವು ಅನುರೂಪ ಕೋನಗಳು. ಆದರೆ ಇವು ಅನುರೂಪ ಕೋನಗಳು. ಅನುರೂಪ ಕೋನಗಳ ಸಮ ಆದ್ರೆ ಆ ಪ್ರಮೇಯದ ವಿಲೋಮದ ಪ್ರಕಾರ ಎರಡು ರೇಖೆಗಳನ್ನ ಒಂದು ಛೇದಕ ರೇಖೆ ಛೇದಿಸಿದಾಗ ಉಂಟಾಗುವ ಒಂದು ಜೊತೆ ಅನುರೂಪ ಕೋನ ಸಮವಾದರೆ ಆ ಎರಡು ರೇಖೆಗಳು ಸಮಾಂತರಾಗಿರ್ತವೆ. Therefore PQ ಸಮಾಂತರ RS ಆಗಿದೆ. ಈ ಥರ ಸುಲಭವಾಗಿ ನೀವು ತಾರ್ಕಿಕವಾಗಿ ಸಾಧಿಸ್ಬೋದು. ಗ್ರಾಫನ್ನು ಮತ್ತೊಮ್ಮೆ ಬಿಡಿಸ್ರಿ. ಈ 32ನೇ ಪ್ರಶ್ನೆಯನ್ನು ಒಂದ್ಸರಿ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಕೊನೆಯ ಒಂದು 3 ಅಂಕದ ಪ್ರಶ್ನೆ ಮತ್ತು 4 ಅಂಕದ ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.